ಇಷ್ಟು ವಾಕಿಂಗ್ ಮಾಡಿ ಬರೋಣ, ಸುಸ್ತಾಗತ್ತೆ ನೋಡು. ರಶ್ಮಿ, ರಶ್ಮಿ,
ಹಾ ಬಂದೆ. ಏನು ಹೇಳ್ರಿ?
ಹೊಳೆ ಮಕ್ಕೊಂಡಿದ್ದೇನೆ.
ನೀವೇ ನಾಲ್ಕಕ್ಕೆ ಎಬ್ಸಿದ್ರೆ ನನಗೆ ಹೊಳ್ಳಿದ್ದು ಬಂತು, ಅದಕ್ಕೆ ಮಕ್ಕೊಂಡಿದ್ನೆ. ನಂಗೆ ಅಟ್ಲಗು ಎದ್ದು ಅಭ್ಯಾಸ ಇಲ್ಲ.
ಲಗುನ ಹೇಳ್ಬೇಕು, ಲಗುನ ಎದ್ದು ಮನಿ ದಗದ ಮಾಡ್ಬೇಕು, ಓಡಾಡಿ. ಯಾಕೆ ಹೇಳ್ತೀನಿ ಅಂದ್ರೆ ಮನುಷ್ಯ ಆರೋಗ್ಯವಾಗಿರ್ತಾನ ಲಘು ಎದ್ರ.
ನನಗೆ ಅಭ್ಯಾಸ ಇಲ್ಲ ಬಿಡ್ರಿ.
ಹೋಗಿ ಹೋಗು, ನನಗೊಂದು ಕಪ್ಪು ಸ್ಟ್ರಾಂಗ್ ಆಗಿ ಚಾ ಮಾಡ್ಕೊಂಬ. ನೋಡಿಲ್ಲ, ಚಲೋ ಅಂತಾಗ ಮಾಡ್ಕೊಂಬರ್ಬೇಕು, ಇಲ್ಲ ಅಂದ್ರೆ ನಿನ್ನ ಯಾತಲ್ಲ ಅದ ಗತಿ ಆಗತ್ತೆ ನೋಡು. ಯಾವುದೇ ಕೆಲಸ ಮಾಡಿದ್ರು ನಿಟ್ಟು ಪುಟ್ಟಗ ಮಾಡ್ಬೇಕು, ಮನಸ್ಸಿಟ್ಟು ಮಾಡ್ಬೇಕು, ಇಲ್ಲ ಅಂದ್ರೆ ಹೊಳ ಮಳ ಮಾಡ್ಬೇಕಾಗತ್ತ.
ಅಯ್ಯ ಆಮ್ಯಾಗ ತೆಗದ ಅನ್ಕೊಂಡೆ, ಹೋಗದ ಇಲ್ಲಿವ ನನ್ನ ಗಂಡ. ನಾನು ಇವ್ನ ಆಟ ಆಡಿಸ್ಬೇಕಂತ ನಾ ಮಾಡಿದ್ರೆ ಇವನ ನನ್ನ ಆಟ ಆಡ್ಸಕತ್ನಲ್ಲೇ ಇವ ಬೆರಿಕಿದಾನ ಇವ. ಚಲೋ ತಗ ಚಾ ಮಾಡ್ಕೊಂಬರ್ತೀನಿ, ಇಲ್ಲ ಹೊಳ ಹೋಗ ಚಾದ ಬೋಗಣಿಡ, ಮತ್ತೆ ಚಾ ಮಾಡ, ಮತ್ತೆ ಆ ಬೋಗಣಿ ನಾವು ತೊಳಿಬೇಕು, ಯಾರಿಗೆ ಬೇಕಾಗೈತಿ. ಚಂತಾಗ ಮಾಡ್ಕೊಂಬರ್ತೀನಿ ಚಾನ.
ಈ ವಿಷಯ ನೀವು ಹೊಳ್ಳಿ ಹೋಗಿ ಮಕ್ಕೊಂದ. ಥೋ, ಏನು ದರಿದ್ರದಳಪ್ಪ ನನ್ನ ಹೆಂಡತಿ. ಇಂತಾಕಿನ ಲಗ್ನ ಆಗ್ಬಿಟ್ನಲ್ಲ, ಭಾಳ ತಪ್ಪು ಮಾಡಿದ್ನೆ. ಸುಮ್ಮನೆ ಅವ್ರ ಅಕ್ಕನ ಲಗ್ನ ಆಗೋದು ಬೇಷಿತ್ತು. ಚೆಲುವಿಕೆ ನೋಡಕ್ಕೆ ಹೋದೆ, ಅದಕ್ಕೆ ನನಗೆ ಇಂಥದ್ದು ಜೋಡಾತ. ಚಂದ ನೋಡಿ ಮಳ್ಳ ಆಗಬಾರ್ದು. ನೋಡಾಕಟ್ಟ ಚಂದ, ಏನೇನೂ ಇಲ್ಲ. ನನ್ನ ಕರ್ಮ, ನಂದ ತಪ್ಪಾಗೈತಿ ಇದನ್ನ ಲಗ್ನ ಆಗಿದ್ದು. ಹೆಂಡಿ ಹೊತ್ಲಿದ್ದಂಗೆ ಐತಿದು.
ಮನ್ಯಾಗ ಹುಡುಗರಿಲ್ಲ ಏನಿಲ್ಲ, ಈ ನಮೂನಿ ಕಸ ಬೀಳ್ತದ ನೋಡಿವ. ಎರಡು ಹುರುಪು ಕಸ ಅಂದನು ಈ ನಮೂನಿ ಕಸ ಎಲ್ಲಿದ್ದ ಬರ್ತಿದೈತಿ ಇದು ಕಸ. ಮನಿ ದೊಡ್ಡದಿರಬಾರ್ದಿವ, ದೊಡ್ಡದಿತ್ತಂದ್ರೆ ಬರೀ ಸ್ವಚ್ಛ ಮಾಡೋದು ಆಕತಿ. ತಣ್ಣಗ ಸಣ್ಣ ಮನಿ ಇರೋದು ಬೇಸಿತ್ತು. ಎರಡು ಮಕ್ಕಳನ್ನ ಕಟ್ಕೊಂಡು ಈಟ ಮನೆಯಾಗಿದ್ದೆ, ಇದು ಹಿರೇ ಮನಿ ಕಟ್ಟಿಸಿ ಬರೇ ದಗದಕ್ಕೆ ಮೂಲ ನೋಡಿದು, ಬರೀ ಸ್ವಚ್ಛ ಮಾಡೋದಾಗತ್ತೆ ದೊಡ್ಡ ಮನಿ ಇತ್ತಂದ್ರೆ.
ಯವ್ವ, ನೀ ಯಾಕೆ ಕಸನಕತ್ತಿ?
ಅಯ್ಯಪ್ಪ ಅಯ್ಯೋ ಸೊಂಟ ಬಗ್ಗೆ ಹೇಳಕ್ಕಾಗಂಗಿಲ್ಲ ನೋಡಿಯಪ್ಪ ನಮಗೆ. ಈ ಸೊಂಟದೊಂದು ಘನ ತ್ರಾಸು.
ಬಿಡೋದನ್ನ ಕಸಬರ್ಗಿನ ಬಿಡು, ತಳ ಹೋಗಿ ಬೈಲ್ ಕುಂದ್ರ ಬೈಲ್.
ಹೊತ್ತು 7 ಗಂಟೆ ಆಗೈತೆ ಅಯ್ಯಪ್ಪ. ಅಲ್ಲ ಇಪ್ಪತ್ತು ಯಾಲೆ ಯಾಕೆ ಕಸ ತೆಗಿಬೇಕಿತ್ತು. ಹಿಂದೆ ಕಡೆ ಮಾತು ಹೇಳ್ಕೊಂತ ಕುಂದ್ರನತ್ತಪ್ಪ, ಇದಟ್ಟು ಕಸ ಹೊಡಿತೀನಿ ತಡಿ.
ಏ ಬಾಬೆ, ಮನ್ಯಾಗ ಇಬ್ರು ಸ್ವಸ್ತಾರನ್ನ ಇಟ್ಕೊಂಡು ನೀ ಏನು ದಗ್ದ ಮಾಡಕತ್ತಿ? ಬಾ ಕುಂದ್ರ ಬಾ, ಅವ್ರು ಮಾಡ್ತಾರ ಬಾ.
ದಿನ ನಾ ಕಸ ಗುಡ್ಸಂಗಿಲ್ಲಪ್ಪ, ನಿಮ್ಮ ಮೈನಿನ ಈ ಕಸ ಗುಡ್ಸೋದು ಒರ್ಸೋದು ಅಂದ್ರೆ ಈ ಬಕೆಟ್ ಬಕೆಟ್ ಎತ್ತಿ ಎತ್ತಿ ಇಟ್ಟು ಕೊಡ್ತೀನಿ, ವಜ್ಜೆ ಹೊರಬಾರ್ದಲ್ಲ ಆಕಿನಪ್ಪ ಗುಡ್ಸೋದು ಮಾಡೋದು ಇಂಥದ್ದು ಮಾಡಕ್ಕೆ ಆಕಿನ. ಈ ಪಾಪ ನಿನ್ನೆ ಮಣ್ಣು ಕೊಟ್ಟು ಬಂದೈತೆ ಅದು ಈ ಸುಸ್ತಾಗೈತೆ ಅಂತ ಮಕ್ಕಳು ಬಿಡು ಅಂತ ಬಿಟ್ಟಿನಿ. ಇಲ್ಲಾಂದ್ರೆ ಇಷ್ಟತನ ಮಕ್ಕಳನ್ನ ಕೆಲಕ್ಕಿ ನಿಮ್ಮ ಅಣ್ಣನ ಹೆಂಡತಿ ನಿಸಿನಾಗ ಹೇಳ್ತಾಳ ಆಕಿ, ಎದ್ದೆಲ್ಲ ಮಾಡ್ತಾಳಪ್ಪ, ನಾನೇನು ಮಾಡಕ್ಕೆ ಹಚ್ಚಂಗಿಲ್ಲ.
ಮತ್ತು ನಮ್ಮಾಕಿ?
ನಿಮ್ಮಾಕಿ ಸುದ್ದಿ ಅಂಕರು ಹೆಚ್ಚಿಂದ ಐತಪ್ಪ. ಒಂದಿಷ್ಟು ದಿನ ನಾನು ಕ್ಲಾಸ್ ತೊಗೊಂಡ್ಯಪ್ಪ, ಎದ್ಲು. ಈಗ ತವ್ರ ಮನೆಗೆ ಹೋಗಿ ಬಂದಿಂದ ಬಿಟ್ಟು ಬಿಟ್ಟೆ. ಏಟಂತ ಹೇಳೋದಪ್ಪ ಅಂತ ಮಂಡುಗಳಿಗೆ ಒಂದ್ಸತಿ ಹೇಳಿದ್ರೆ ತಿಳ್ಕೊಬೇಕು. ಹೊಳ ಮಳ ಹೇಳೋದನ್ನು ಸಣ್ಣ ಮಕ್ಕಳಿಗೆ ಹೇಳಿದ್ರೆ ತಿಳ್ಕೊಂತಾವ, ಮುದಿ ಕಾಣಾಗ್ಯಾವ ಇವಕ್ಕೇನು ಹೇಳೋದಪ್ಪ, ನಮ್ಮ ಕೈಲಾಗಂಗಿಲ್ಲಪ್ಪ ಹೇಳೋದು ಬಿಟ್ಟು ಬಿಟ್ಟೇನಿ. ತನ್ನ ತಿಳಿದಂಗೆ ಮಾಡ್ಲಿ ಅಂತ ಕೈ ಬಿಟ್ಬಿಟ್ಟೇನಿ ನೋಡ. ತನ್ನ ತಿಳಿದಾಗ ಹೇಳ್ತಾಳ, ತನ್ನ ತಿಳಿದಾಗ ಮಕ್ಕೊಂತಾಳ, ತನ್ನ ತಿಳಿದ ದಗದ ಮಾಡ್ತಾಳ ನೋಡಷ್ಟ.
ಓ, ಇಷ್ಟೆಲ್ಲ ಎಬ್ಸಾಳ ನಾಟಕಕ್ಕೆ.
ನಾನು ನಶಿನಾಗ ಎಬ್ಸಿನ್ ಬಿ ಯವ್ವ, ಎಬಿಸಿ ವಾಕಿಂಗ್ ಹೋಗೀನಿ. ಅದನ್ನು ಬಿಸಿನೀರು ಕಾಸು ಕೊಡಂದೆ, ಕಾಸು ಕೊಟ್ಲು. ಹೊಳ್ಳಿ ಹೋಗಿ ಮಕ್ಕೊಂದಾಳ ಹಂಗಾದ್ರಿಕಿ.
ಹಂಗ ಮಾಡ್ತಾಳಪ್ಪ. ಮತ್ತೆ ಇವು ಆಡ್ಕೆಕ್ಕಪ್ಪ, ನಮ್ಗೆ ದಿನ ಹೇಳೋದಾಗಂಗಿಲ್ಲ ತಮ್ಮ. ಈ ಸತಿ ಮಾತ್ರ ನಿನ್ನ ಹೆಂಡತಿ ನಿನ್ನ ಕೂಡ ಕರ್ಕೊಂಡು ಹೋಗಪ್ಪ, ನಾನು ಬರಂಗಿಲ್ಲಪ್ಪ. ನಿನ್ನ ಹೆಂಡತಿನ ನಿನ್ನ ಕೂಡ ಕರ್ಕೊಂಡು ಹೋಗು, ನಮಗೆ ನೀಗ್ಲಾರ್ದ ಮಾತು.
ನೀ ಬಾ ಬಿ ಯವ್ವ, ಕುಂದ್ರ ಬಾ ಇಲ್ಲಿ.
ನಾ ಕುಂತ್ರ ಕಸ ಯಾರು ಹುಡುಕ್ತಾರ?
ನಾ ಎಲ್ಲ ಹುಡುಗಿಸ್ತೀನಿ ಬಾ, ಯಾರ ಕೈಲಿ ಹುಡುಗಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ ಬಾಬಿ. ನೀ ಕುಂದ್ರದೊಂದು ಕೆಲಸ ಮಾಡು.
ಏಯಪ್ಪ, ಇಲ್ಲಿ ಮಟ್ಟ ಕಸ ಅನ್ಕೊಂಬಂದು ತಡಿ, ಇದಕ್ಕೆ ಅನ್ಕೊಂಡು ಬರ್ತೀನಿ. ಅಲ್ಲ
ನೀನು ಹೇಳ್ದಾರ ಮಾತು ಕೇಳಾಕಿಲ್ಲವ, ಬಾ ಕುಂದ್ರ ಬಾ ಇಲ್ಲಿ.
ಈಗ ಅಂಕರು ಕಾಲು ಹಿಡ್ಕೊಳೋದು, ನಡ ಹಿಡ್ಕೊಳೋದು ಹಿಂಗಾಗ್ಬಿಟ್ಟೈತಿಪ್ಪ ನಮಗೆ, ಸಾಕಾಗಿ ಹೋಗ್ಬಿಟ್ಟೈತಿ. ಮ್ಯಾಗಟ ಚಂದ ನೋಡು ನನ್ನ ಜಲಮ. ಬರಬರ್ತಾ ವಯಸ್ಸಲ್ಲ, ಮೊಣಕಾಲು ಗಡ್ಡಿ ಚಂದಾಗ ಕುಂದ್ರಕ್ ಬರಂಗಿಲ್ಲ ಚಂದ್ರು. ಆ ನಮ್ಮನೆ ತ್ರಾಸಕ್ಕವು.
ನೀ ದಗದ ಮಾಡಕ್ಕೆ ಹೋಗ್ಬಾರ್ದವ. ತಡಿ ಈಗ. ರಶ್ಮಿ, ರಶ್ಮಿ ಬಾ ಇಲ್ಲಿ.
ಚಾ ಮಾಡ್ಕೊಂಬ ಅಂದ್ರೆ ಚಾ ಮಾಡಕತ್ತೀನಿ ತಡ್ರಿ, ಆಲೆ ಕರೆದ್ರಲ್ಲ.
ಚಾ ಹಿಂದೆಗಡೆ ಮಾಡಕಂತೆ, ಮೊದ್ಲೇಕ ಮನಿ ಕಸ ಗುಡ್ಸ.
ನಾನ
ಇಲ್ಲ ನಾ ಗುಡ್ಸ್ಬೇಕನ ಮತ್ತೆ? ಆ ನಶಿನಾಗ ಎದ್ದು ಕಸ ಗುಡ್ಸೋದು, ರಂಗೋಲಿ ಹಾಕೋದು ಇದು ನಿನಗೆ ಗೊತ್ತಿಲ್ಲನ? ದಿನಾ ಒಬ್ರು ಹೇಳ್ಬೇಕ ನಿನಗೆ ಇದನ್ನ.
ಅಕ್ಕ ಮಾಡ್ತಾಳಲ್ಲ ದಿನ, ಮತ್ತು ನಾ ಮಾಡೋದ್ರಾಗ ಏನೈತಿ? ಆಕೆ ಮುಂಜಾನೆ ಎದ್ದು ಮಾಡಿರ್ತಾ.
ಹ್ಞೂ, ಅಂದ್ರೆ ವೈನಿ ಮಾಡ್ತಾಳ ಅಂತ ನೀ ಚದರ್ಸ್ಕೊಂಡ್ ಮಕ್ಕೊಂಡ್ಬಿಡುದನ? ನೀ ಎದ್ದು ದಗ್ದ ಮಾಡುವಂಗಿಲ್ಲನ? ಅವ್ರು ಮಾಡಾಕತ್ತಾರ ಬಿಡು ಅಂತ ಸುಮ್ಮ ಆಗ್ಬಿಡುದನ? ನೋಡು, ಅದೆಲ್ಲ ನಡೆಯೋ ಮಾತಲ್ಲ. ಹಾಂ ಬಾ, ಇದನ್ನ ಕಸ ಗುಡ್ಸ. ಮಕ ಮಕ ನೋಡ್ಕೊಂತ ನಿಂತಿಲ್ಲ, ಬಾ ಮಾಡ್ ಬಾ.
ನಂಗೆ ಗೊತ್ತಾತ ಎಲ್ಲ ನಮ್ಮ ಅತ್ತಿದ ತಿಂಡಿ. ನಾಟಕ ಮಾಡ್ತಾ ನಾಟಕ.
ನಡ ಬಗ್ಗಿಸಿ ಕಸ ಗುಡಿಸ್ಬೇಕು. ನೀ ಏನು ನೆಟಾಗ ನಿಂತು ಕಸ ಗುಡಿಸಿದ್ರೆ ಕಸ ಸ್ವಚ್ಛ ಆಗುತ್ತನ? ಹಾಂ, ಹೀಲಿ ಮೂಲಿ ನೋಡಿ ಹುಡುಕ್ಬೇಕು.
ನೀನು ಮುಗೀತು ನೋಡಪ್ಪ. ನೀ ಎಲ್ಲ ನಿನ್ನ ಹೆಂಡತಿಗೆ ಹೇಳಿದಿ, ಆಕೆ ಕಡ್ಕೊಂಡ್ರೆ ನನ್ನ ಮ್ಯಾಗ ಬರ್ತಾ, ನಾನೇ ಕಲಿಸ್ಕೊಟ್ಟಿನಿ ನಿನಗಂತ ನಿನ್ನ ಹೆಂಡತಿ.
ಯಾಕಂದ್ರ ನೋಡಕ್ಕಳ ಸುಮ್ಮಿರು ನೀನು. ನೋಡಕಂತೆ ಈಕಿನ ಹ್ಯಾಂಗೆ ಬಗ್ಗಿಸ್ಬೇಕು ಅನ್ನೋದು ಗೊತ್ತೈತಿ ನನಗೆ. ನಾವು ಮತ್ತೆ ಇರ್ಲಿ ಇರ್ಲಿ ಹೋಗ್ಲಿ ಅಂತ ಕೈ ಬಿಟ್ರೆ ಈಕಿ ಯಾಕೆ ಜಾಸ್ತಿನೇ ಆಗೈತವ ಈಕಿದು.
ಶಪ
ರಶ್ಮಿ, ಕಸ ಗುಡ್ಸೋದಾತ?
ಹ್ಞೂ ರೀ.
ಒಂದಿಟ ಕೊಬ್ಬರಿ ಎಣ್ಣೆ ಬಿಸಿ ಮಾಡ್ಕೊಂಬರೋಗು.
ಅದೇ ಅದಕ್ಕೆ ಮುಂಜಾನೆ ನೋಡ್ತಾ.
ನೀ ಹೋಗ, ತೊಗೊಂಬರೋದು ಒಂದ ಕೆಲಸ ಮಾಡು, ನಾ ಹೇಳ್ತೇನಂತ ಮುಂದಿನ ಮಾತು.
ಏನೇನು ವಿಷಯನ ನಾವು ಯವ್ವ, ಯಾಕರ ಬಂದೇನಂತೀನಿ ನಾನು. ಹಾಂ, ತಣ್ಣಗಿದ್ ನೋಡು, ಒಂದ ದಿನಕ್ಕೆ ತಲೆ ಚಿಟ್ಟು ಹಿಡ್ಸತ್ತಿದ್ ನನ್ನ ಗಂಡ. ಆ ಎಣ್ಣೆ ತರಕ್ಕೆ ಎದಕ್ಕೆ ಹೇಳಿದೆ ಯಪ್ಪ ನೀನು?
ನೀ ಸುಮ್ಮನೆ ಕುಂದ್ರ ಬಿ, ರಾಣಿ ಹಂಗೆ ಕುಂದ್ರ ಕಲಿ ನೀನು. ನಾನು ಹೆಂಗೆ ಏನು ಮಾಡ್ಬೇಕು ಅನ್ನೋದು ಎಲ್ಲ ಗೊತ್ತೈತಿ, ನೀ ಸುಮ್ಮನೆ ಇರಾಕೊಂಡ್ ಕಲಿ.
ಎಣ್ಣೆ ಅಂದ್ರಲ್ಲ, ತಂದೇನು ತಗೋರಿ.
ಬಾ ಇಲ್ಲಿ, ಇಲ್ಲಿ ಕುಂದ್ರ ಬಾ.
ಯಾಕ
ಯಾಕೆ ಏನು ಪ್ರಶ್ನೆ ಮಾಡಬಾರ್ದು, ಬಾ ಕುಂದ್ರ ಬಾ ಅಂದ್ರೆ ಕುಂದ್ರಬೇಕಟ್ಟ. ನಾನು ನಿನ್ನ ಗಂಡ, ನಾ ಹೇಳ್ದಂಗೆ ನೀ ಕೇಳ್ಬೇಕು ಅಟ್ಟ. ಬಾ ಕುಂದ್ರ ಬಾ ಇಲ್ಲಿ.
ಕುಂಟೆ ಈಗ ಏನ್ ಮಾಡ್ಬೇಕು?
ಅವನ ಕಾಲು ನುಸಕತ್ತಾವಂತ ಅವನ ಕಾಲಿಗೆ ಎಣ್ಣೆ ಹಚ್ಚು.
ನಾನೇ ಕಚ್ಬೇಕು? ನನ್ನ ಕೈಲಿ ಆಗಂಗಿಲ್ಲ.
ಯಾಕಾಗಂಗಿಲ್ಲ? ನಾ ಹೇಳಾಕತ್ತೀನಿ, ಹಚ್ಬೇಕಷ್ಟ. ನಮ್ಮವ್ಗ ವಯಸ್ಸಾಗ್ಯಾವ, ಕಾಲು ನುಸಕತ್ತಂತ ಅವಂದು ಕಾಲಿಗೆ ಎಣ್ಣೆ ಹಚ್ಚು.
ನಾ ಯಾಕೆ ಮಾಡ್ಬೇಕು? ನನ್ನ ಕೈಲಿ ಆಗಂಗಿಲ್ಲ.
ಬೇಡ ಬಿಡಯಪ್ಪ, ಯಾರು ನನಗೆ ಎಣ್ಣೆ ಹತ್ತೋದೇನು ಬೇಕಾಗಿಲ್ಲ.
ನೀ ಸುಮ್ ಕುಂದ್ರ ಅಂತ ಕುಂದ್ರಬೇಕಷ್ಟ. ನಾ ಹೇಳಿದ ಮಾತು ಕೇಳವ ನೀನು. ಈಗೇನ ಎಣ್ಣೆ ಹಚ್ತೀಯೋ ಹತ್ತಂಗಿಲ್ಲ? ಎಣ್ಣೆ ಹಚ್ಚಬೇಕು. ಹಚ್ಲಿಕ್ಕಂದ್ರ ನಾ ನಿಮ್ಮಪ್ಪ ನಿಮ್ಮ ಫೋನ್ ಹಚ್ತೀನಿ, ಬಂದು ಕರ್ಕೊಂಡು ಹೋಗ್ತಾರ, ಹೋಗ್ಬಿಡು ನೀನು ಅಂತ ಅವ್ರ ಮನೆಗೆ. ಮನಿ ತೆಗ್ದ ಮಾಡ್ಲಿಕ್ಕಂದ್ರ, ನಮ್ಮ ಅವ್ನ ಸೇವಾ ನೀ ಮಾಡ್ಲಿಕ್ಕಂದ್ರ ನೀನ್ಯಾಕ ಬೇಕು ನನಗೆ? ನಿಮ್ಮಪ್ಪ ನಿಮ್ಮ ಅವ್ನ ಕೇಳ್ತೀನಿ ನಾ. ಮತ್ತೆ ಹಿಂಗ್ರಿ ನಾ ಮಾಡಿದ ತಪ್ಪನ ಅಂತ ಕೇಳ್ತೀನಿ. ನಿಮ್ಮ ಅಜ್ಜಂಕ್ರು ನಾಲ್ಕು ಮಂದ್ಯಾಗ ಅವನು ಹಿರಿಯತನ ಮಾಡ್ತಾನ, ಏನು ಹೌದಂತಾನೋ ಅಲ್ಲ ಅಂತಾನೋ ನೋಡುನಂತ. ಹ್ಞೂ, ಈಗೇನು ಎಣ್ಣೆ ಹಚ್ತೀಯಾ, ನಿಮ್ಮಪ್ಪ ನಿಮ್ಮ ಫೋನ್ ಹಚ್ಚಿ ಕರ್ಸ್ಲೆ?
ಎಲ್ಲ ಹಚ್ತೀನಿ ಎಲ್ಲ ಈಕಿದು ಅಂತ ನಾಟಕ ನೋಡಿಕಿ.
ಯವ್ವ, ಕಾಲ್ ಕೊಡು.
ಬ್ಯಾಡ ಬಿಡಯಪ್ಪ, ಮೊದ್ಲಕ್ಕ ನಿನ್ ಹೆಂಡತಿ ಸಿಟ್ಟಿಗೆದ್ದಾಳ, ಮತ್ತೆ ಕಾಲ್ಗಿಲ್ ಮುರಿದು ಹಾಕ್ಯಾಳ. ಇರೋ ಎಡ ಕಾಲ್ ನಾನು, ಮತ್ತೆ ನಾನು ಕುಂಟೆಯಾಗಿ ಅಡ್ಡಾಡಿ ಇನ್ನೊಬ್ಬರಿಗೆ ಮೂಲೆ ಯಾಕಾಗಲಿ ಒಲ್ಲೆಪ್ಪ ಯಪ್ಪ ಬ್ಯಾಡ.
ಯಾಕೆ ಬಿ ನಿನಗೊಂದ್ಸತಿ ಹೇಳಿದ್ರೆ ಆತಾಗತ್ತಿಲ್ಲ? ಇಡು ಕಾಲ, ಆಕೆ ಎಣ್ಣೆ ಹಚ್ತಾಳ.
ಇಷ್ಟೇ ಮಾಡಕತ್ತಾನಂದ್ರ ಇವ ಏನೋ ಮಾಟ ಮಂತ್ರ ಮಾಡಿಸ್ದಂಗದಾಳ ನಮ್ಮ ಅತ್ತಿ. ನಾನು ನಮ್ಮಪ್ಪ ನಮ್ಮಮ್ಮ ಕಾಲಿಗೆ ಒಂದಿನ ಎಣ್ಣೆ ಹಚ್ಬೇಕಿಲ್ಲ, ಈಕಿಗೆ ಎಣ್ಣೆ ಹಚ್ಬೇಕ ನಾನು? ಏನಾರ ಮಾಡ್ಬೇಕು. ಹಿಂಗ ಆತಂದ್ರ ಮುಗೀತು ನನ್ನ ಕತಿ. ಏನೋ ಮಾಡಿಸ್ಕೊಂಡ್ ಬಂದಾಳ ನನ್ನ ಗಂಡಗ ನಮ್ಮ ಅತ್ತಿ.
Parakkana ಒಂದಿಷ್ಟು ದಿನ ಇದು ಕೋಚಿಂಗ್ ಸೆಂಟ್ರಿಗೆ ಕಳ್ಸ್ಬೇಕಂತ ಮಾಡೀನಿ. ಮನ್ಯಾಗಿದ್ರು ಒಟ್ಟ ಓದಂಗೆ ಇಲ್ಲಕಿ, ಬರೀ ಮನೆ ಕೆಲಸ ಮಾಡ್ಕೊಂತ ಹಿಂಗ ಮಾಡ್ಕೊಂತ ಕುಂತ್ಲ ಅಂದ್ರ ಈಕೆ ಓದಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಬಿಡಯಪ್ಪ, ರೊಕ್ಕಕ್ಕೆ ಮೂಲ. ಈಗ ಮನ್ಯಾಗ ಒಂದು ಕಷ್ಟ ಐತಿ, ಏನು ಮಾಡ್ತಿ ಬಿಡು ಮನ್ಯಾಗ ಓದೋಳಕ್ಕ.
ಹಂಗಂದ್ರೆ ಹೆಂಗ್ ಬಿ, ಶಾಣೆ ಇದ್ದಾರನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು ನಾವು. ಹಿಂಗತಿ ಮಾಡಿನ ಎಷ್ಟೋ ಮಂದಿ ಶಾಣೆ ಇದ್ದಾರ ನಮ್ಮ ಮೂಲಿ ಕುಂದ್ರಿಸ್ಬಿಟ್ಟಾರ. ಕಷ್ಟ ಯಾವಾಗ ಇರಂಗಿಲ್ಲ ಹೇಳು? ಯಾವಾಗಲೂ ಕಷ್ಟ ಇದ್ದೇ ಇರ್ತೈತಿ. ಗಂಡ ಮಕ್ಕಳನ್ನ ಆದ್ರೆ ಕಷ್ಟಪಟ್ಟು ಓದ್ಸೋದು ಎಲ್ಲ ಮಾಡ್ಸೋದು, ಹೆಣ್ಮಕ್ಳನ್ನ ಮಾತ್ರ ಕಷ್ಟಪಟ್ಟು ಓದ್ಸೋಂಗಿಲ್ಲ, ಏನು ಮಾಡುವಂಗಿಲ್ಲ, ಹೌದಿಲ್ಲ?
ನಾ ಯಾಕೆ ಹಂಗತಿ ಅನ್ಲಪ್ಪ?
ಏ ಅದನ್ನೇನು ಮಾಡ್ತಿ ಬ್ಯಾಡು. ಅಲ್ಲ, ಈಗೆಲ್ಲ ಖರ್ಚು ವೆಚ್ಚ ಮತ್ತು ಬರ್ತತಿ, ಬ್ಯಾಡ ಬೇಡ. ಯಾಕೆನಾ ಪರವ ನಿನ್ನ ಗಟಮಗಳನ್ನ ನನಗಲ್ಲನ? ಬೇಡಪ್ಪ, ಏಟಂತ ನೋಡ್ಕೊಂಡು ಹೋಗಿ ಈಗ ಜಗ್ಗು ನೋಡ್ಕೊಂಡು ಹೋಗಿ ನಮ್ಮನ್ನ ಎಡಬಲ ಇನ್ನೂ ನೋಡ್ಕೊಂಡು ಹೋಗೋದು ಬ್ಯಾಡಪ್ಪ. ನಿಂದು ಒಂದು ಸಂಸಾರ ಐತಿ, ಎಲ್ಲ ಐತಿ, ಬ್ಯಾಡ.
ಯಾಕ್ರಿ ಮಾವ್ರ, ನಮ್ಮ ನಿಮ್ಮ ಮಗಳು ಮುಂದಕ್ಕೆ ಹೋದ್ಲಂದ್ರ ನಮಗೂ ಖುಷಿ ಅಲ್ಲನ? ಇದು ನಮ್ದು ಬ್ಯಾರೆ ನಿಮ್ದು ಬ್ಯಾರೆ ಅನ್ನಕ್ಕೆ ಏನೈತಿ? ಎಲ್ಲರೂ ಒಂದ ಮನ್ಯಾಗ ಅದೀವಿ ಅಂದಿಂದ ಎಲ್ಲ ಒಂದ. ನಾ ಏನಾರ ಅಂತೀನಿ ಅಂತೇಳಿ ಅದಕ್ಕೆ ಅಂತಿರ್ಬೇಕು ಮಾವರ. ನನಗೆ ಈ ಕೂಡು ಕುಟುಂಬ ಅಂದ್ರೆ ಏನು, ಅದ್ರ ಮಹತ್ವ ಏನು ಅನ್ನೋದು ನನಗೆ ಅರ್ಥ ಆಗೈತ್ರಿ ಮಾವರ. ಅದನ್ನ ಯಾವುದೂ ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆ ಮಗಳು ಶಾನೆ ಕೆಕ್ಕಾಳ ಅಂದ್ರೆ ಅಷ್ಟ ಸಾಕು, ನಮ್ಮ ಮನೆ ಹೆಸರು ಬರ್ತೈತಿ ರೀ. ಅವ್ರ ಮಾತೇನು ಕೇಳ್ತೀರಿ? ನೀವು ಹೋಗಿ ಕೋಚಿಂಗಿಗೆ ಹಚ್ಚಿ ಬರ್ರಿ.
ಈಗ ಮೆಚ್ಕೊಂತೀನಿ ನೋಡ್ಲಿ, ನಾನು ಹೆಂಡತಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು. ನಾನು ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿದ್ದು ಇದನ್ನ. ಈಗ ನೀನು ಬದಲಾದೆಲ್ಲ ನನಗೆ ಭಾಳ ಖುಷಿ ಆಯ್ತು.
ಈ ಮನೆ ಹಿಂಗೆ ಇರ್ಬೇಕಂತ ಹೇಳಿ ನನಗೆ ಆಸೆ ಇತ್ತು. ಇವತ್ತಿನ ದಿನ ನನಗೆ ಸಂತೃಪ್ತಿ ಆತವ. ಎಲ್ಲ ಮಕ್ಕಳು ನಮ್ಮ ಮಕ್ಕಳು, ಆ ಎಲ್ಲ ಮನಿನೂ ನಂದ ನಮ್ದ ಇದು ಅಂತೇಳಿ ಅನ್ನಕತ್ರಲ್ಲ. ಇಟ್ಟು ದಿನ ನಾ ಕಾದಿದ್ದಕ್ಕೂ ಈಗ ನನಗೆ ತೃಪ್ತಿ ಆತು. ಈಗ ನೆಮ್ಮದಿಯಾಗಿ ಕಣ್ಣು ಮುಚ್ಚಬೋದು ನೋಡಿ ನಾನು. ಚಲೋ ಮಾತು ಬರಂಗಿಲ್ಲನ? ಎಲ್ಲರೂ ಚಂದ ಮಾತಾಡಕತ್ತ, ನೀ ಏನು ಮಾತಾಡ್ತೀವಿ ಕಾಕ? ಬ್ಯಾಡ್ ಬಿಡ್ರಿ, ಇಲ್ಲೇ ಮನ್ಯಾಗ ಓದ್ಕೋತೀನಿ ಸುಮ್ಮನೆ.
ಅಲ್ಲಿ ಹೋಗುದು ಅಲ್ಲ, ಎಲ್ಲ ಖರ್ಚಿನ ಮಾರ್ಗ ಬ್ಯಾಡ್ರಿ. ನಾ ಇಲ್ಲೇ ಮನ್ಯಾಗ ಓದ್ಕೋತೀನಿ. ನನಗೂ ನಿಮ್ಮನ್ನೆಲ್ಲರನ್ನೂ ಬಿಟ್ಟಿರಕ್ಕೆ ಆಗಂಗಿಲ್ಲ.
ನೋಡಾಕತ್ತೀನವ ಎಷ್ಟೆಷ್ಟು ಓದಾಕತ್ತಿ ಅಂತ ಹೇಳಿ. ನಿನ್ನ ಕೈಲಿಂದ ಆಗಂಗಿಲ್ಲ. ಈಗ ಎಕ್ಸಾಮ್ ಕಟ್ಟಿ ಒಂದು ಸ್ವಲ್ಪ ಅವರು ಈ ಕೋಚಿಂಗ್ ಸೆಂಟರ್ಗೆ ಹಾಕಿದ್ರೆ ಒಂದು ಸ್ವಲ್ಪ ಅವರು ಹೇಳ್ಕೊಡ್ತಾರ, ಒಂದಿಟ್ಟು ನಿನಗೂ ಅನುಕೂಲ ಆಗುತ್ತಾ. ಮನ್ಯಾಗ ಓದೋದ ಬೇರೆ, ಒಂದಿಟ್ಟು ಕೋಚಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ಕೋಚಿಂಗ್ ತೊಗೊಳೋದ ಬೇರೆ, ನಿನಗೆಲ್ಲ ಗೊತ್ತಾಗಂಗಿಲ್ಲ ನೋಡುವ. ಅದು ಕಷ್ಟ ಇರೋದ. ಹಾಂ, ಕಷ್ಟ ಯಾರಿಗೆ ತಪ್ಪಿಲ್ಲ ಹೇಳು. ಅದೆಲ್ಲ ನೀ ತಲೆ ಕೆಡಿಸ್ಕೋಬೇಡ್ರಿ. ಓದಾಕತ್ತೀರ ನೀವು ಕಣ್ಣು ಸುಮ್ಮನೆ ಓದೋದೊಂದ ಕೆಲಸ ನೋಡಿ ನಿಮ್ದು. ಸುಮ್ಮನೆ ಓದಿ ಬಿಡ್ಬೇಕು ಅಟ್ಟ. ನಮ್ಮಣ್ಣ ಸಾಲ್ಯಾಗ ಭಾಳ ಶಾಣೆ ಇದ್ದ. ನನ್ನ ಸಂಬಂಧ ನನ್ನ ಸಾಲಿ ಕಲಿಸ್ಬೇಕು ಅನ್ನೋ ಸಂಬಂಧ ತಾ ಸಾಲಿ ಬಿಟ್ಟು ನನ್ನ ಓದಿಸಿದ. ಈಗಿಷ್ಟರ ಅನುಕೂಲ ಐತಿ ನಮಗ, ಮೊದ್ಲೇ ಕಟ್ಟು ಅನುಕೂಲ ಇದ್ದಿದ್ದಿಲ್ಲ. ಅವಾಗ ಬೋರಿ ನೀರಿಲ್ಲ, ಏನಿಲ್ಲ, ಬರೀ ಒಣ ಬೇಸಾಯ, ಹೊಲ್ದಾಗ ಏಟು ಬರ್ತಿತ್ತವ. ನಮ್ಮ ಅಣ್ಣ ಕೂಲಿ ಕೆಲಸ ಮಾಡಿ ನಮ್ಮನ್ನ ಇಷ್ಟು ಓದ್ಸ್ಯಾನ. ನಮ್ಮ ಅಣ್ಣನ ಪುಣ್ಯ. ಈಗ ಒಂದು ಹೊತ್ತಿನ ಊಟ ಮಾಡ್ತೀನಿ ಅಂದ್ರೆ ಅಣ್ಣನ ನೆನೆಸ್ತೀನಿ ನಾನು.
ಹೌದವ್ವ, ನನ್ನ ಮಗ ಆವಾಗ ಭಾಳ ಕಟಿಪಿಟಿ ಬಿಟ್ಟಾನ. ಇಟ್ಟು ವಯಸ್ಸಾದ್ರೂ ಇನ್ನೂ ಕಟಿಪಿಟಿ ಪಡಾಕತ್ತಾನ. ನೀವು ಚಂದಾಗ ಓದಿ ನೋಡಿಲ್ಲ, ಅವನ ಹೆಸರು ತೊಗೊಂಬರ್ರಿ. ನಿಮ್ಮ ಅಜ್ಜ ಇದು ಏನು ದಗದ ನೀಗ್ತಿದ್ದಿಲ್ಲ, ಅದು ಅವಂಗ ಅವು ನರದೋಸ ಒಂದು ಬಂದ್ಬಿಡ್ತಾ, ಏನು ಕೆಲಸನ ನೀಗ್ತಿದ್ದಿಲ್ಲ. ಹಿಂಗಾಗಿ ದುಡಿಗಡಿ ಆಗ್ಬಿಟ್ಟ ನಿಮ್ಮ ಅಜ್ಜ. ನಿಮ್ಮ ಅಪ್ಪನ ಮ್ಯಾಗ ಎಲ್ಲ ಭಾರ ಬಿತ್ತು. ಎರಡು ಹೆಣ್ಣು ಮಕ್ಕಳನ್ನ ಲಗ್ನ ಮಾಡಿಕೊಟ್ವಿ. ನಿಮ್ಮ ಅಪ್ಪನ ಓದಿಸಿದ, ಈ ಮನಿ ತುಗಿಸ್ಕೊಂತ ಬಂದ, ಇನ್ನೂ ದುಡಿತೈತಿ ನನ್ನ ಮಗ. ಅದ್ರ ತಕ್ಕಂತೆ ನಿಮ್ಮವನು ಎಲ್ಲ ರೀತಿಯಿಂದ ಹೊಂದ್ಕೊಂಡು ಹೋಗ್ಯಾಳವ. ಚಂದಾಗ ಓದಿ ನನ್ನ ಮಗನ ಹೆಸರು ತೊಗೊಂಬರ್ರಿ ಸಾಕು. ನೀವು 10 ರೂಪಾಯಿ ಕೊಡೋದು ಬೇಡ ನನ್ನ ಮಗಗ, ನನ್ನ ಮಗನ ಹೆಸರು ತೊಗೊಂಬರ್ರಿ. ಪರವ, ನೀ ಸುಮ್ಮನೆ ಇಲ್ಲದ್ದು ಇದ್ದದ್ದು ತಲೆ ಹಾಕೊಳಕ್ ಹೋಗ್ಬೇಡ. ಸುಮ್ಮನೆ ನೀನು ಓದೋದಂದ ಕೆಲಸ ಮಾಡು. ಏನು ಮಾಡಕತ್ತೀರಿ? ಓ ಬರ್ರಿ ಬರ್ರಿ ಯೋ ಸಕ್ಕು ಬಾಯ್. ಸರೋಜಿ ಚುಮ್ಮರಿ ಹಾಕೊಂಬರೋಗು. ಸರೋಜ ಹೋಗ. ಇದು ನೋಡು, ಸರೋಜ ಅಂತೀನಿ ನೋಡು. ಸಕ್ಕು ಬಾಯಿಗೆ ಇದನ್ನ ಚುಮ್ಮರಿ ಹಾಕೊಂಬರೋಗಿವ. ಅದೇನು ಬೇಡ. ನಮ್ಗೆ ಹಿಂದ ಮುಂದೆ ಇವನ್ನ ಕೊಚ್ಚ ಕೊಚ್ಚ ಮಾತಾಡಿ ನಮ್ಗೆ ಬರೋಬ್ಬರಿ ಆಗಂಗಿಲ್ಲ ರೀ. ಅದೇನಂದ್ರೆ ನಾವು ಮತ್ತು ಅತ್ತಿಗೆಮ್ಮನ್ನ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ಮಾಡೀವಿ. ಅತ್ತಿಗೆಮ್ಮ ನೋಡಿದ್ರೆ ಪಾರವನ್ ಬಿಟ್ಟಿರಾಕ ಒಲ್ಲೆ ಅಂತಾಳಂತ. ಅದಕ್ಕೆ ನಮ್ಮ ಕೂಡ ಪಾರವನ್ ಕಳ್ಸಿದ್ರೆ ಬೇಷ್ ಆಕತಿ.
ಪಾರವನ್ನ ಕೋಚಿಂಗಿಗೆ ಹಾಕಾಕತ್ತೀವ್ರಿ, ಮತ್ತೆ ಆಕಿದು ಓದೋದೈತಲ್ಲ, ಈಗ ಆಕಿ ಹೆಂಗೆ ಬರ್ತಾಳ್ರಿ?
ಈಗ ಅತ್ತಿಗೆಮ್ಮ ಬರ್ಬೇಕಂದ್ರೆ paaru ಬರಬೇಕು. ನಾ ಏನು ಭಾಳ ದಿನ ಕರ್ಕೊಂಡು ಹೋಗಂಗಿಲ್ಲ, ಒಂದು 5-6 ದಿನ. ಮತ್ತು ಅತ್ತಿಗೆಮ್ಮ ನಮ್ಮ ಕೂಡ ಹೊಂದ್ಕೊಂಡು ಹೋದ್ಲಂದ್ರೆ ನಾ ಕಳಿಸ್ಕೊಟ್ಟು ಬಿಡ್ತೀನಿ. ನಾನು ಹೊಕ್ಕಿನಿ, ಅವ್ರು ಕೂಡ ನಾನು ಹೊಕ್ಕಿನಿ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನೀಲವನ್ನು ಕರ್ಕೊಂಡು ಹೊಂಟಿವು. ನಿಮ್ಮ ಕಾಲು ಮುಗಿತೀನಿ, ಇಷ್ಟ ಉಪಕಾರ ಆಗೈತೆ ಅಂತ. ಇದೊಂದು ಉಪಕಾರ ಮಾಡಿಕೊಡ್ರಿ, ನಿಮ್ಮ ಕೈ ಮುಗಿತೀನಿ.
ಇದ್ರಾಗ ಉಪಕಾರ ಏನ್ ಬಂತ್ರಿ? ನೀವು ಕಾಲ್ ಮುಗಿಯೋದು ಅದು ಮಾತಾಡಕ್ ಹೋಗ್ಬೇಡ್ರಿ ಅಕ್ಕಾರ. ಅದು ನೋಡ್ರಿ, ಈಗ ಬೀಳದ್ ನಿಂತ ಮಗಳನ್ನ ನಿಮ್ ಕೂಡ ಕಳ್ಸಿದ್ವಿ ಅಂದ್ರ ಮಂದಿ ಕಾಲಾಗೊಂತ ಮಾತಾಡ್ಕೊಂತ ನಿಂದಿರ್ತಾರ, ಅದು ಸರಿ ಅನ್ಸಂಗಿಲ್ಲ. ಈಗ ಸುಮ್ಮನೆ ಬಾಯಿ ಬಂದಂಗ ಮಾತಾಡಕತ್ತಾರ ಮಂದಿ ನಮ್ಮ ಪಾರವನ್ ಬಗ್ಗೆ, ಸರ್ ಬಗ್ಗೆ. ಬ್ಯಾಡ್ರಿ.
ನಮ್ಮ ಮೈನಿ ಮೊದ್ಲೇಕಿನ ಗತಿ ಆಗ್ಬೇಕಂದ್ರೆ ನೀವು ಇದಕ್ಕೆ ಒಪ್ಕೊಳಬೇಕು. ಒಂದು 4 ದಿನ ನಾ ಏನು ಭಾಳ ದಿನ ಕರ್ಕೊಂಡು ಹೋಗಂಗಿಲ್ಲ. ಹಿಂಗತಿ ಅಂದ್ರೆ ಹ್ಯಾಂಗ್ರಿ? ನಿಮ್ಮ ಕಾಲು ಹಿಡಿದು ಬಿಡ್ಕೊಂತೀನಿ. ನಾನು ನಿಮ್ಮ ತಂಗಿ ಅಂತ ಅನ್ಕೋರಿ. ಇಲ್ಲ ನಾಲ್ಕು ಹೋಗ್ಬ್ಯಾಡ್ರಿ. ತಾಯಿ ಮಕ್ಕಳು ನೋಡಿದ್ರೆ ಜೀವ ಕಳಕಳ ಅಂತತಿ.
ಇಷ್ಟ ಸಹಾಯ ಮಾಡಿವಂತ ಇದು ಒಂದು ಯಾಕೆ ಇದನ್ನ ಮಾಡೋದು? ನಾ ಹೊಕ್ಕಿನ paaru ಒಂದು ಕೊಡು. ಹಾಂ, ಮತ್ತು ಇವ್ರು ಅಷ್ಟ್ರು ಹೊಂಟ್ರ ನಾನು ಹೊಕ್ಕಿನಿ. ಯಾರು ಏನಂತಾರ ಅನ್ನೋರು ಬೇಕಾದ ಅನ್ನೋಲ್ರಕ್ಕ. ಪಾಪ ಅವ್ರ ತಾಯಿ ಮಕ್ಕಳು ನೋಡಿದ್ರೆ ಜೀವ ಕಳಕಳ ಅಂತತಿ. ಅವ್ರ ಒಟ್ರು ಒಂದಾದ್ರೆ ಸಾಕು. ಹಾಂ, ಇಲ್ಲ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಏನು ಒಂದು 4 ದಿನ ಅಂತಾರ, ಹೋಗಿ ಬರ್ತೀವಿ ತಗೋ.
ಅಲ್ಲ, ಈಗ ನೀವು ಕರ್ಕೊಂಡು ಹೋಗ್ಬಿಟ್ರೆ ಬರೀ ಆಕಿ ತೇಲಿ ಅತ್ತಾಗ ಹೋಗ್ಬಿಡ್ತೈತಿ, ಓದೋದಾಗಂಗಿಲ್ರಿ.
ಏನು ಒಂದು 4 ದಿನ ಅಂತಾರಲ್ಲ, ಹೋಗಿ ಬರೋಲ್ರಕ್ಕ ಬಿಡ್ರಿ. ಏನು ಒಂದು 4 ದಿನದಾಗ ಏನಾಕೈತಿ? ಬರ್ತಾರ ತಗೋರಿ. ಮತ್ತು ಅತ್ತಿಯರು ಹೊಕ್ಕಾರ, ಇನ್ನೇನೈತಿ?
ಆಯ್ತು ತಗೊಳ್ರಿ, ಉಷ್ಟ್ರು ಹೇಳಿದ ನಮ್ದೇನೈತಿ. ನಾ ಹೋಗಿ ಕೋಚಿಂಗಿಗೆ ಅಡ್ಮಿಷನ್ ಮಾಡಿಸ್ಬಿಡ್ತೇನೆ. ಭಾಳ ದಿನ ಕರ್ಕೊಂಡು ಹೋಗ್ಬೇಡ್ರಿ, ಒಂದ್ 4 ದಿನ ಆದಾಗ ಹೊಳ್ಳಿ ಕಳಿಸ್ಬಿಡ್ರಿ ಆಕಿನ.
ಹ್ಞೂ ಆಯ್ತು ರೀ. ಈಗಿನ ಕಾಲದಾಗ ನಿಮ್ಮಂಥವ್ರನ್ನ ಪಡಿಬೇಕಂದ್ರೆ ನಾನು ಪುಣ್ಯ ಮಾಡಿರ್ಬೇಕು. ಯಾವ ಜನ್ಮದರು ನಾನು ಏನು, ಯಾವ ಜನ್ಮದಾಗ ನೀವು ನನಗೆ ಅಣ್ಣ ತಮ್ಮರಾಗಿದ್ರು ಏನು, ಈಗ ಇಷ್ಟು ನನಗೆ ಸಹಾಯ ಮಾಡಕತ್ತೀರಿ, ನಿಮ್ಮಿಂದ ಬಹಳ ಉಪಕಾರ ಆತ್ರಿ. ನಮ್ಮರಿಗೆ ನಾವು ಆಗ್ಲಿಕ್ಕಂದ್ರೆ ಹೆಂಗ ನೋಡುವ, ಅದು ಉಪಕಾರ ಪಪಕಾರ ಅಂತೇಳಿ ನಮ್ಮನ್ನ ದೂರ ಮಾಡಬೇಡವ. ನೀನು ನನ್ನ ಒಬ್ಬಾಕಿ ಮಗಳು ಅಂತ ತಿಳ್ಕೊಂಡಿನಿ.